ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗಿನ ಜಾವ ಸುಮಾರು ಒಂದು ಹನ್ನೊಂದು ಮುಕ್ಕಾಲಾಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಈ ವಿಷಯ ಅಂತ ನಿಮ್ಗೆ ಆಲ್ಮೋಸ್ಟ್ ತನ್ನ ಮೇಲೆ ನೋಡಿ ಸಾಕು ನಿಮ್ಗೆ ಗೊತ್ತಾಗಿರ್ಬೋದು. ನಾನು ಜಾಸ್ತಿ ತಲೆಗೆ ಹುಳ ಬಿಡೋಕ್ಕಾಗೋದಿಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಏನಪ್ಪ ಅಂದರೆ, ಇತ್ತೀಚೆಗೆ ಬಂದು ನಮ್ಮ ಸಬ್ ಅಂದರೆ ಅವರು ಕಮೆಂಟ್ ಮಾಡಿ ತುಂಬ ದಿನ ಆಗಿತ್ತು ನಮ್ಮ ಸಬ್ಸ್ಕ್ರೈಬರ್ಸು. ಏನಂದರೆ, ಹಣ ಟಿಲ್ಲರು ನೀವು ಓಡಿಸ್ತೀರಾ, ನಾವು ಅದನ್ನು ನಾವು ನೋಡಿದ್ದೀವಿ, ತುಂಬ ಜನ ನಾವು ನೋಡಿದ್ದೀವಿ ಓಡಿಸೋದು. ಆದರೆ ಅದನ್ನು ಓಡಿಸೋ ಟೆಕ್ನಿಕಲ್ ಹೇಗೆ, ಏನಂದರೆ ಅದನ್ನು ಓಡಿಸೋ ಒಂದು ಟೆಕ್ನಿಕಲ್ ಹೇಗೆ, ನಾವು ನಮ್ಮ ಫ್ರೆಂಡ್ದು ಇದೆ, ಅವ್ನು ಓಡಿಸ್ತಾ ಇದ್ದ. ಆವಾಗ ನಾವು ಹೋದಾಗ ನಾವು ಓಡಿಸ್ಬೇಕಂತ ಆಸೆ ಆಯಿತು ನಾನು ಕೂಡ ಹೋದಾಗ. ಆದರೆ ನಾನು ಓಡಿಸ್ತಾ ಇದ್ದರೆ ನೀವು ಓಡಿಸೋದು ಆರಾಮಾಗಿ ಮುಂದೆ ಹೋಗ್ತಾ ಇರ್ತೀರ, ಆದರೆ ನಾವು ಓಡ್ಸೋಕೆ ಹೋದರೆ ಅದನ್ನ ಅಲ್ಲೇ ತುರುಬ್ಕೊಂಡಿದ್ದೋಗ್ಬಿಡುತ್ತೆ, ಒಂದೇ ಜಾಗದಲ್ಲಿ ಇರುತ್ತೆ ಗಾಡಿ, ಮುಂದಕ್ಕೆ ಹೋಗಲ್ಲ ಅಣ್ಣ, ಇದನ್ನು ಓಡಿಸೋದು ಟೆಕ್ನಿಕಲ್ ಹೇಳ್ಕೊಡಿ ಪ್ಲೀಸ್ ಅಂತ ಒಂದು ಕಮೆಂಟ್ ಬಂದಿತ್ತು. ಅವ್ರಿಗೂ ಕೂಡ ಹೇಳಿದೆ, ಸಾರಿ ಬ್ರದರ್, ಇವಾಗ ಕೆಲಸ ಎಲ್ಲ ಮುಗ್ದಿದೆ ತೋಟದಲ್ಲಿ, ನಾನು ಎತ್ಕೊಂಡು ಶೆಡ್ಡಲ್ಲಿ ನಿಲ್ಲಿಸ್ಬಿಟ್ಟಿದ್ದೀನಿ. ಅದನ್ನು ನನ್ನ ಕೆಲಸದಲ್ಲಿ ಹೊರಗಡೆ ಆಚೆಗಡೆ ತೆಗೆದಾಗ ಖಂಡಿತವಾಗೂ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಬ್ರದರ್, ಇವತ್ತು ನಿಮಗೋಸ್ಕರ ವೀಡಿಯೋ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಹೇಳಿದ ತಕ್ಷಣ ಎತ್ಕೊಂಡ್ಬಂದು ಹೊಡೆಯೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಒಂದು ಕೆಲಸ ಇದೆ. ಪಿಟ್ ಮಾಡ್ಬೇಕಂದ್ರೆ ಟೈರ್ಗಳನ್ನ ಚೇಂಜ್ ಮಾಡಬೇಕು, ಟೈರ್ಗಳನ್ನ ಎತ್ಬಿಟ್ಟು ಈ ಥರ ಬ್ಲೇಡ್ಗಳು ಹಾಕೋಬೇಕು, ಆಚೆ ಕಡೆ ತೆಗಿಬೇಕು, ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ರಿಸ್ಕಿ ಆಗಿರುತ್ತೆ. ಅದಕ್ಕೆ ಹೊರಗಡೆ ತೆಗೆದಾಗ ಖಂಡಿತವಾಗೂ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಓಕೆ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅವರೊಬ್ಬರಿಗೆ ಅಲ್ಲ, ಇವತ್ತು ತುಂಬ ಜನಕ್ಕೆ ಯೂಸ್ಫುಲ್ ಆಗ್ಬೋದು ಈ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಬನ್ನಿ, ಇವಾಗ ಟಿಲ್ಲರಲ್ಲಿ ಫಸ್ಟ್ನೇದಾಗಿ ಏನೆಲ್ಲ ಇದೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಓಡಿಸೋ ಒಂದು ಟೆಕ್ನಿಕಲ್ ಹೇಗೆ ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೆ, ಎಷ್ಟು ಜನಕ್ಕೆ ಯೂಸ್ಫುಲ್ ಆಗುತ್ತೆ ನನಗೂ ಕೂಡ ಗೊತ್ತಾಗಬೇಕು. ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಲೈಕ್ ಮಾಡಬೇಕು, ಈ ವಿಡಿಯೋನ ಲೈಕ್ ಮಾಡಬೇಕು. ನೀವು ಲೈಕ್ ಮಾಡಿದಷ್ಟು ಎಷ್ಟು ಜನಕ್ಕೆ ಇದು ಯೂಸ್ಫುಲ್ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಡೈರೆಕ್ಟ್ ವಿಷಯಕ್ಕೆ ಹೋಗೋಣ, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಬನ್ನಿ ಫ್ರೆಂಡ್ಸ್. ಇವಾಗ ನೀವು ನೋಡ್ತಾ ಇರೋದು ನಮ್ಮ ಟಿಲ್ಲರು, ಸುಮಾರು ಐದು ಎಚ್ ಪಿ ಇಂಜಿನ್ ಇದು. ಇನ್ನು ಇದಕ್ಕಿಂತ ಹೆವಿ ಇದೆ, ಹನ್ನೆರಡು ಎಚ್ ಪಿ, ಒಂಬತ್ತು ಎಚ್ ಪಿ, ಈ ಥರ ಮೂರು ಎಚ್ ಪಿ, ಎರಡು ಎಚ್ ಪಿ ಈ ಥರ ಎಲ್ಲ ಇದೆ. ನಂದು ಐದು ಎಚ್ ಪಿ ಗಾಡಿ ನಂದು. ಇದು ಹೆಸರು ಬಂದು ಕಿಂಗ್ ಫಿಝೋಸಾ ಅಂತ ಇದೆ ಹೆಸರು. ಚೈನಾ ಇದಿರಬೇಕು ಇದು ಕಂಪ್ನಿ ಅಂತ ಅನ್ಸುತ್ತೆ ನನಗೆ. ಸರಿಯಾಗಿ ನನಗೂ ಕೂಡ ಮಾಹಿತಿ ಇಲ್ಲ. ನಮ್ದೇನಿದ್ರು ರುಬ್ಬ ಕೆಲಸ, ಯಾವ ಕಂಪ್ನಿ ಆದರೆ ಏನು ನಮಗೇನು ಕಾಳೆ ಹಾಳಾಗೋಗ್ಬೇಕು ಅಷ್ಟೇ ಅಲ್ವಾ. ಓಕೆ ಬನ್ನಿ, ಇವಾಗ ಮೊದಲನೇದಾಗಿ ನಿಮಗೆ ನಾನು ತಿಳಿಸ್ಕೊಡೋದೇನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಬಂದು ಮೂರು ಫಸ್ಟ್ನೇದಾಗಿ ನಾವೇನು ಮಾಡ್ತೀವಿ, ಸ್ವಿಚ್ನ ಆನ್ ಮಾಡ್ಕೊತೀವಿ. ಇವಾಗ ಆಫ್ ಇದೆ, ಇವಾಗ ಆಫ್ ಇದೆಯಲ್ಲ, ಈ ಸ್ವಿಚ್ನ ಈ ರೀತಿಯಾಗಿ ಆನ್ ಮಾಡ್ಕೊತೀವಿ. ಆನ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಬೇಕಂದ್ರೆ ಡೀಸೆಲ್ ಗಾಡಿಗಳೆಲ್ಲ ಬಂದು ಶೆಲ್ಫ್ ಇದೆ, ಇದು ಪೆಟ್ರೋಲ್ ವೇರಿಯಂಟು, ಅದಕ್ಕೋಸ್ಕರ ಶೆಲ್ಫ್ ಇಲ್ಲ. ಈ ಒಂದು ಲಾಡಿ ಇದೆಯಲ್ಲ, ಈ ಒಂದು ಲಾಡಿ ಈ ಒಂದು ಲಾಡಿನ ಎಳಿಬೇಕು. ಎಳೆದ್ರೆ ಬಂದು ಗಾಡಿ ಸ್ಟಾರ್ಟ್ ಆಗುತ್ತೆ. ಗಾಡಿ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಪೆಟ್ರೋಲು ಬೇಕಾದರೆ ನಮಗೆ ಆನ್ ಮಾಡ್ಕೋಬೋದು. ನಾವು ನಮಗೆ ಕೆಲಸ ಎಲ್ಲ ಮುಗಿದಿದೆ ಅಂದರೆ ಈ ಥರ ಹೇಳ್ಕೊಂಡ್ರೆ ಆಫ್ ಆಗುತ್ತೆ. ಒಂದು ವೇಳೆ ಏನನ್ನ ಗಾಡಿ ಕೋಲ್ಡ್ ಆಗಿದೆ, ಇಂಜಿನ್ ಸ್ಟಾರ್ಟ್ ಆಗಲಿಲ್ಲ ಅಂತೇಳಿದ್ರೆ ಇದು ರಿಚ್ ಇದು ರಿಚ್ ಕೊಟ್ಟಿದ್ದಾರೆ. ಇದನ್ನು ಇದು ಮ ಈ ಥರ ಎಳ್ಕೊಂಡು ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಆದಮೇಲೆ ಮತ್ತೆ ಈ ಕಡೆ ವಾಪಸ್ ಆ ಕಡೆ ತಿರ್ಸ್ಬಿಡ್ಬೇಕು. ಇಷ್ಟು ಇದಾಗುತ್ತೆ. ಓಕೆ, ಫಸ್ಟ್ನೇದಾಗಿ ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ಕೊತೀವಿ. ಸ್ಟಾರ್ಟ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಏನಪ್ಪ ಮಾಡ್ತೀವಿ, ಇದು ಕ್ಲಚ್ಚು, ಇದು ಬಂದು ಕ್ಲಚ್ಚು. ಈ ಕ್ಲಚ್ಚನ್ನ ನಾವು ಈ ರೀತಿಯಾಗಿ ಪೂರ್ ಪೂರ್ತಿಯಾಗಿ ಇಟ್ಕೋಬೇಕು. ಸ್ವಲ್ಪ ಹಿಡ್ಕೊಂಡ್ರೂ ನಡೀತೈತೆ, ಆದರೆ ಪೂರ್ತಿ ಹಿಡ್ಕೋಬೇಕು. ಅವಾಗೆ ತುಂಬ ಚೆನ್ನಾಗಿ ಗಾಡಿಗಳು ಯೂಸ್ ಯೂಸ್ ಚೆನ್ನಾಗಾಗುತ್ತೆ. ಏನಾರು ನಾವು ಸ್ವಲ್ಪ ಇಟ್ಕೊಂಡ್ರೆ ಗೇರು ಬಾಕ್ಸು ಬೇಗ ಹಾಳಾಗೋ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಪೂರ್ತಿ ಹ್ಯಾಂಡ್ಲ್ ಇಷ್ಟಿದೆ ಇಷ್ಟನ್ನು ನಾವು ಇಟ್ಕೊಳೋದಕ್ಕೆ ಪ್ರಯತ್ನ ಮಾಡಬೇಕು. ಸ್ವಲ್ಪ ಜನ ಏನು ಮಾಡ್ತಾರೆ, ಸುಮ್ಗೆ ರೋಸ್ಟಿಂಗ್ ಹಿಡಿತಾರೆ, ಗೇರ್ ಹಾಕೊತಾರೆ. ಆ ಥರ ತಪ್ಪು ಮಾಡೋಕೆ ಹೋಗ್ಬಾರ್ದು. ಪೂರ್ತಿಯಾಗಿ ಕ್ಲಚ್ ಹಿಡ್ಕೊಂಡಷ್ಟು ಗೇರ್ ಬಾಕ್ಸ್ ಬಂದು ತುಂಬ ಚೆನ್ನಾಗಿ ಬಳಕೆ ಬರುತ್ತೆ. ಅದಾದಮೇಲೆ ಇದು ಬಂದು ಗೇರು, ಇದು ಬಂದು ಗೇರು ಈ ಈ ಜಾಗದಲ್ಲಿ ಕೊಟ್ಟಿದ್ದಾರೆ. ಲೆಫ್ಟಲ್ಲಿಲ್ಲ ರೈಟಲ್ಲಿದೆ ಈ ಗೇರ್ ಬಂದು. ಈ ಗಾಡಿಗೆ ಬಂದು ಒಂದು ಮೂರು ಗೇರ್ ಕೊಟ್ಟಿದ್ದಾರೆ. ಮುಂದೆ ತಳ್ಳಿದ್ರೆ ಫಸ್ಟ್ನೇ ಗೇರು, ಮುಂದೆ ತಳ್ಳಿದ್ರೆ ಫಸ್ಟ್ನೇ ಗೇರು, ಸೆಂಟ್ರ್ ಬಂದು ನ್ಯೂಟ್ಲು, ಹಿಂದೆ ಎಳ್ಕೊಂಡ್ರೆ ಸೆಕೆಂಡ್ನೇ ಗೇರು. ನಮಗೆ ನಾವು ಜಾಸ್ತಿ ಯೂಸ್ ಮಾಡೋದೇನಂತ ಹೇಳಿದ್ರೆ ಸೆಕೆಂಡ್ನೇ ಗೇರು. ಯಾಕಪ್ಪ ಅಂತ ಹೇಳಿದ್ರೆ ಉಳುಮೆ ಮಾಡುವಾಗ ಸೆಕೆಂಡ್ ಗೇರ್ ಯೂಸ್ ಮಾಡ್ತೀವಿ. ಫಸ್ಟ್ ಫಸ್ಟ್ ಗೇರು ಯೂಸ್ ಆಗೋದೇನಕ್ಕಪ್ಪ ಅಂತ ಹೇಳಿದ್ರೆ, ನಾವೇನಾರ ಟೈರ್ ಹಾಕ್ಕೊಂಡು ನಾವೆಲ್ಲಾದರೂ ಅಪ್ಪೇನಾನ ಹೆಕ್ತಾ ಇದ್ದರೆ ಆವಾಗ ಫಸ್ಟ್ನೇ ಗೇರ್ ಯೂಸ್ ಆಗುತ್ತೆ. ಫಸ್ಟ್ನೇ ಗೇರ್ ಅವಾಗ ಯೂಸ್ ಆಗುತ್ತೆ, ಇನ್ನು ಯಾವಾಗೂ ಕೂಡ ಯೂಸ್ ಆಗೋದಿಲ್ಲ. ಅದಾದಮೇಲೆ ಸೆಂಟ್ರು ನ್ಯೂಟ್ಲು. ಈ ಸಿ ನ್ಯೂಟ್ಲು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಗಾಡಿ ಆಫ್ ಮಾಡಬೇಕಾದ್ರೆ ಓಡಿಸಿ ಓಡಿಸಿ ಸುಸ್ತಾಗಿ ಇಲ್ಲ ಕೆಲಸ ಮುಗ್ದು ಕೆಲಸ ಮುಗ್ದೋದ್ರೆ ಗಾಡಿ ಆಫ್ ಮಾಡಬೇಕಂದ್ರೆ ಗಾಡಿ ಬಂದು ನ್ಯೂಟ್ಲಲ್ಲಿ ಇಕ್ಕೊಬೇಕು. ನ್ಯೂಟ್ಲಲ್ಲಿ ಇಕ್ಕೊಂಡು ಇಲ್ಲಿ ಸ್ವಿಚ್ನ ಆಫ್ ಮಾಡ್ಕೋಬೇಕು, ಸ್ವಿಚ್ನ ಆಫ್ ಮಾಡ್ಕೋಬೇಕು. ಅದಾದಮೇಲೆ ಎರಡನೇದು ಅದಕ್ಕೆ ಯೂಸ್ ಆಗುತ್ತೆ ನ್ಯೂಟ್ಲು. ಅದಾದಮೇಲೆ ನಮಗೆ ಏನಾನ ಇವಾಗ ಉದಾಹರಣೆಗೆ ಇಲ್ಲಿಂದ ಓಡಿಸ್ಕೊಂಡು ಆ ಕಲ್ಗಂಟ ಹೊಲ್ಟೋದೆ ಅಂತ ತಿಳ್ಕೊಳ್ರಿ. ಕಲ್ಗಂಟ ಹೊಲ್ಟೋದೆ, ಅದ ಅದಾದಮೇಲೆ ನಾವು ಅಲ್ಲಿ ರಿವರ್ಸ್ ತೆಗಿಯೋಕೆ ರಿವರ್ಸ್ ತಗೋಬೇಕು. ರಿವರ್ಸ್ ತಗೋಬೇಕಂತ ಹೇಳಿ ಮಾಡಿದ್ರೆ ಗಾಡಿನ ಫಸ್ಟ್ನೇದಾಗಿ ನ್ಯೂಟ್ಲ್ ಮಾಡಬೇಕು. ಗಾಡಿನ ನ್ಯೂಟ್ಲ್ ಮಾಡಿ ಅದಾದಮೇಲೆ ಈ ಕ್ಲಚ್ನ ಹಿಡ್ಕೋಬೇಕು, ಈ ಕ್ಲಚ್ನು ಹಿಡ್ಕೋಬೇಕು, ಮತ್ತು ಈ ಕ್ಲಚ್ನು ಕೂಡ ಹಿಡ್ಕೋಬೇಕು. ಇದು ರಿವರ್ಸ್ಗೆ ಮಾತ್ರ ಯೂಸ್ ಆಗೋದು ಈ ಕ್ಲಚ್ಚು. ಇದನ್ನು ಹಿಂಗೆ ಹಿಡ್ಕೊಂಡು ಅದಾದಮೇಲೆ ಇದನ್ನ ಹಿಡ್ಕೊಂಡಿರ್ತೀರಲ್ವಾ, ಈ ಪೂರ್ತಿಯಾಗಿ ಕ್ಲಚ್ ಹಿಡ್ಕೊಂಡಿರ್ತೀರಲ್ಲ, ನಿಧಾನಕ್ಕೆ ಬಿಡಬೇಕು. ನಿಧಾನಕ್ಕೆ ಬಿಟ್ಟರೆ ಇದು ಪೂರ್ತಿಯಾಗಿ ಹಿಡ್ಕೊಂಡೇ ಇರಬೇಕು ನಾವು. ಇದನ್ನು ಮಾತ್ರ ನಿಧಾನಕ್ಕೆ ಬಿಡ್ತಾ ಇರಬೇಕು. ಇದನ್ನು ನಿಧಾನಕ್ಕೆ ಬಿಡ್ತಾ ಇದ್ದರೆ ಗಾಡಿ ಆಟೋಮೆಟಿಕ್ಕಾಗಿ ನಮಗೆ ರಿವರ್ಸ್ ಬರುತ್ತೆ. ರಿವರ್ಸ್ ಬರೋವಾಗ ನಾವು ಕಾಲುಗಳು ಹುಷಾರಾಗಿ ಇಟ್ಕೋಬೇಕು, ಯಾಮಾರ್ರೆ ಕಾಲ ಮೇಲೆ ಬರುತ್ತೆ. ಅದನ್ನು ನೀವು ಜೋಪಾನಾಗಿ ನೋಡ್ಕೊಳ್ರಿ. ಅದಾದಮೇಲೆ ಇಲ್ಲೊಂದು ಬಂದು ಜಾಕ್ ಕೊಟ್ಟಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಜಾಕ್ ತಕ್ ತೆಗೆದ್ಬಿಟ್ಟು ಓಡ್ಸೋಕ್ಕಾಗಲ್ಲ. ಗಾ ಜಾಕಿನ ನಾನು ತೆಗೆದ್ರೆ ನೂರರಲ್ಲಿ ಓಡ್ತೈತೆ, ಉಳ್ಮೆನೂ ಕೂಡ ಮಾಡೋದಿಲ್ಲ. ಮೇಯ್ನಾಗಿ ಜಾಕು ಇಂಪಾರ್ಟೆಂಟ್ ನಮಗೆ. ಅದಾದಮೇಲೆ ಬಿಲ್ಲೇಡುಗಳು ಇಷ್ಟೊತ್ತು ಅಲ್ಲಿ ಓಡ್ಕೊಂಬಂದೆ, ಅದಕ್ಕೆ ಕಸ ಕಡ್ಡಿ ಹಾಳು ಮೂಳೆ ಎಲ್ಲ ಸಿಗಾಕೊಂಡಿದೆ. ಓಕೆ, ಇಷ್ಟೊಂದು ಫ್ಯೂಚರ್ ಇದರಲ್ಲಿ ಇದೆ. ಒಂದೊಂದು ಗಾಡಿನಲ್ಲಿ ಒಂಥರ ಕೊಟ್ಟಿರ್ತಾರೆ, ನೋಡ್ಕೊಳ್ರಿ ಅಷ್ಟೆ. ಓಕೆ, ಅದಾದಮೇಲೆ ಇಲ್ಲಿ ಬಂದು ಸೆಲೆನ್ಸರು, ಇದು ಬಂದು ಸೆಲೆನ್ಸರು, ಇಲ್ಲಿ ಬಂದು ಹೊಗೆ ಬರುತ್ತೆ. ಇದು ಬಂದು ಏರ್ ಫಿಲ್ಟ್ರು, ಇದು ಬಂದು ಪೆಟ್ರೋಲ್ ಟ್ಯಾಂಕು. ಇದು ಬಂದು ಸುಮಾರು ಒಂದು ಐದು ಎಚ್ ಪಿ ಬಂದು ಐದು ಎಚ್ ಪಿ ಐದು ಎಚ್ ಪಿ ಅಂತೀನಿ ಸಾರಿ, ಐದು ಲೀಟ್ರ್ ಕೆಪಾಸಿಟಿ ಇದೆ. ಅದಾದಮೇಲೆ ಇದನ್ನು ತಿಳಿಸ್ಕೊಟ್ಟಿಲ್ಲ. ಇದು ಬಂದು ಎಸ್ಲೇಟ್ರು. ಗೇರಲ್ಲಿ ಹಾಕೊಂಡ್ಮೇಲೆ ನಮ್ಗೆ ಎಷ್ಟು ಬೇಕೋ, ಎಷ್ಟು ಸ್ಪೀಡಲ್ಲಿ ಬೇಕೋ ಅಷ್ಟು ನಾವು ಈ ರೀತಿಯಾಗಿ ಎಸ್ಲೇಟ್ರನ್ನ ಕೊಟ್ಕೋಬೇಕು. ಈ ರೀತಿಯಾಗಿ ನಾವು ಕೊಟ್ಕೊಂಡ್ರೆ ತನ್ನಷ್ಟಕ್ಕೆ ಒಂದು ಸರಿ ಕ್ಲಿಕ್ ಮಾಡಿ ಹಿಂಗೆ ಬಿಟ್ಬಿಟ್ರೆ ಸಾಕು. ಅದು ಪಾಯಿಂಟ್ಗಳು ಇರ್ತೈತೆ, ಸುಮಾರು ಒಂದು ಮೂರು ಪಾಯಿಂಟ್ ಏನೋ ಇದೆ ನೋಡಿ. ಟಿಕ್ ಟಿಕ್ ಅಂತ ಬರುತ್ತೆ, ಕೇಳಿಸ್ಕೊಳ್ಳಿ. ಒಂದು, ಎರಡು, ಮೂರು. ಇದು ಫುಲ್ಲು, ಇದು ಪೂರ್ತಿಯಾಗಿ ಸ್ಪೀಡಾಗಿ ಹೋಗುತ್ತೆ. ಅಷ್ಟು ಸ್ಪೀಡಲ್ಲಿ ಯಾರು ಕೂಡ ಓಡ್ಸೋಕ್ಕಾಗೋದಿಲ್ಲ, ಅಷ್ಟು ಜಾಸ್ತಿ ವೈಬ್ರೇಷನ್ ಇರ್ತೈತೆ. ಮೂರನೇ ಇದ್ರಾಗ ಹೊರಟೋದ್ರೆ ಅದಕ್ಕೆ ನಾವೇನಿದ್ರು ಫಸ್ಟು ಸೆಕೆಂಡ್ ಅಂದ್ರೂ ಹೆವಿನೇ, ಸೆಕೆಂಡ್ ಅಂದ್ರೂ ಕೂಡ ಹೆವಿನೇ. ಎಸ್ಲೇಟ್ರನ್ನ ಕೊಟ್ಕೊಂಡ್ರೆ ಗಾಡಿ ತನ್ನಷ್ಟಕ್ಕೆ ತಾನು ಮೂವ್ ಆಗ್ತಾ ಇರ್ತೈತೆ. ಆದಮೇಲೆ ಗಾಡಿ ಹೋಗುತ್ತೆ. ಅದಾದಮೇಲೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರೋ ಪ್ರಶ್ನೆ ಏನಪ್ಪ ಅಂದರೆ, ಅಣ್ಣ ನಾವು ಏನಾನ ಓಡ್ಸೋಕೆ ಹೋದರೆ ಒಂದೇ ಜಾಗದಲ್ಲಿ ತುರುಪ್ಕೊಂಡಿರುತ್ತೆ ಅಣ್ಣ ಅಂತ. ಓಕೆ ಫ್ರೆಂಡ್ಸ್, ಅದಕ್ಕೆ ಏನಪ್ಪ ಅಂದರೆ ಈ ಗಾಡಿಗೆ ಟೈರ್ ಇಲ್ಲ, ಗಾಡಿ ಟೈರು ಬಿಲ್ಲೆಡ್ ಇದೆ ಅಲ್ವಾ, ಅಲ್ಲೇ ತುರ್ಪ್ಕೊಂಡಿರೋ ಚಾನ್ಸಸ್ ಜಾಸ್ತಿ. ಏನಿಲ್ಲ ಟೆಕ್ನಿಕಲ್ಲು ನೋಡಿ, ನೀವು ಗಾಡಿ ಹೋಗ ಸ್ಟಾರ್ಟ್ ಮಾಡಿ ಓಡಿಸ್ತಾ ಇರ್ತೀರಲ್ವಾ, ಒಂದೇ ಜಾಗದಲ್ಲಿ ಇರಬೇ ಒಂದೇ ಜಾಗದಲ್ಲಿ ಇರುತ್ತಲ್ವ. ಅದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಒಂದೇ ಜಾಗದಲ್ಲಿ ಅದು ತುರ್ಪ್ಕೊಂಡು ತುರ್ಪ್ಕೊಂಡು ಅಲ್ಲೇ ಮುಂದಕ್ಕೆ ಹೋಗ್ಬೇಕು. ಅವಾಗ ಏನು ಮಾಡಬೇಕು, ಅದು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕಂದ್ರೆ ಈ ಹ್ಯಾಂಡ್ಲ್ ಇಕ್ಕೊಂಡಿರ್ತೀರ ನೋಡ್ರಿ ನೀವು, ಈ ಥರ ಕೈ ಸುಮ್ಗೆ ನೋಡ್ರಿ, ಒಂದು ಬೆರಳಾಗಿ ತೋರಿಸ್ಕೊಡ್ತೀನಿ ನಿಮಗೆ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸುಮ್ಗೆ ಹಿಂಗೆ ಎತ್ತರಿ ಸಾಕು, ಸುಮ್ಗೆ ಲೈಟಾಗಿ ಶೋ ಕೊಡ್ದಂಗೆ ಸುಮ್ಗೆ ಹಿಂಗೆ ಎತ್ತಾ ಇದ್ರೆ ಸಾಕು, ತನ್ನಷ್ಟಕ್ಕೆ ತನ್ನ ಗಾಡಿ ಮುಂದೆ ಹೋಗ್ತಾ ಇರ್ತದೆ. ಇಷ್ಟೇ ಎಕ್ಸಾಂಪಲ್ಲು. ಒಬ್ರೊಬ್ರು ಏನು ಮಾಡಿಬಿಡ್ತಾರೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಇದು ಹೋಗ್ತಾರೆ, ಸೇಮ್ ಒಂಥರ ಬೈಕ್ಗಳು ಓಡಿಸ್ದಂಗೆ. ಆ ಥರ ಇರಬಾರ್ದು ಕಣ್ರಿ. ಸುಮ್ಗೆ ಲೈಟಾಗಿ ನೋಡ್ರಿ, ಸುಮ್ಗೆ ಇಷ್ಟೇ ಇಷ್ಟೇ, ಸುಮ್ಗೆ ಒಂದು ನೂಲು ಎತ್ಕೊಟ್ರೆ ಸಾಕು, ತನ್ನಷ್ಟಕ್ಕೆ ತಾನು ಗಾಡಿ ಮುಂದೆ ಹೋಗ್ತಾ ಇರ್ತೈತೆ. ಇಷ್ಟೇ. ಇದೇನು ಬ್ರಹ್ಮನ ವಿದ್ಯೆ ಅಲ್ಲ, ಕಲಿತಾ ಕಲಿಯುವಾಗ ಇದು ಬ್ರಹ್ಮನ ವಿದ್ಯೆ. ಫಸ್ಟ್ನೇದಾಗಿ ಕಲಿಯುವಾಗ ಬ್ರಹ್ಮನ ವಿದ್ಯೆ, ಕಲ್ತ ಮೇಲೆ ಇದು ಕೋತಿ ವಿದ್ಯೆ. ಫಸ್ಟ್ ಸ್ಟಾರ್ಟಿಂಗ್ ಎಲ್ಲರೂ ಅಷ್ಟೇ, ನಾನು ಕೂಡ ಅಷ್ಟೇ. ನಾನೇನು ಹುಟ್ಟಿದಾಗೆ ನಾನು ಕೂಡ ಕಲ್ತ್ಕೊ ಬಂದಿಲ್ಲ. ಫಸ್ಟ್ ನಾನು ತಗೊಂಬಂದಾಗ ಏನಿದು ತುರ್ಬ್ಕೊಂಡು ಒಂದೇ ಜಾಗದಲ್ಲಿ ಇರ್ತೈತೆ, ಮುಂದಕ್ಕೆ ಹೋಗಲ್ಲ, ಹಂಗೆ ಹಿಂಗೆ ಅಂತ ನಾನು ಕೂಡ ತಲೆ ಕೆಡಿಸ್ಕೊಂಡಿದ್ದೆ. ಅದಾದಮೇಲೆ ಇದ್ರ ಬಂಡವಾಳ ಎಲ್ಲ ಗೊತ್ತಾಯ್ತು. ಇವಾಗ ಎಲ್ಲಿ ಬೇಕಾದ್ರೂ ನಾವು ನಾಯಿಗೆ ಹೊಡ್ದಂಗೆ ಹೊಡಿತೀವಿ ಅಷ್ಟೇ. ಓಕೆ, ಇವಾಗ ಇಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಡೈರೆಕ್ಟಾಗಿ ಹೇಗೆ ಓಡಿಸೋದು ಅಂತ ನಿಮಗೆ ತೋರಿಸ್ತೀನಿ, ಸ್ಯಾಂಪಲ್ ಬನ್ನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಈ ಒಂದು ಮಾಹಿತಿ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗ್ಬೋದು, ಗೊತ್ತಾಗಬೇಕು. ನಿಮ್ಗೆ ಯಾರೆಲ್ಲ ಯಾರಿಗೆಲ್ಲ ಇಷ್ಟ ಆಗಿದೆ ಈ ಒಂದು ಮಾಹಿತಿ ಟಿಲ್ಲರ್ ಬಗ್ಗೆ, ಟಿಲ್ಲರ್ ಓಡಿಸೋದ್ರ ಬಗ್ಗೆ ದಯವಿಟ್ಟು ನಮಗೂ ಕೂಡ ಗೊತ್ತಾಗಬೇಕು. ಅದಕ್ಕೆ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಸಬ್ ನಮ್ಮ ಚಾನಲ್ನ ಲೈ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ಸಿಗ್ತೀನಿ, ಎಲ್ಲರಿಗೂ ಕಾಯ್ತಾರೆ. Take care, bye.